ಅಣ್ಣ, ಅತ್ತಿಗೆ, ಏನಿದು ನಿಮ್ಮ ಈ ಸಂತಸ?
ಓಹೋ, ನನ್ನದಿರಲಿ. ಏನಪ್ಪ ಬಜರಂಗಿ, ದಿನಾಲೂ ಒಬ್ಬನೇ ಹೊಲಕ್ಕೆ ಹೋಗಿ ಕುಸ್ತಿಗೆ ಹೋಗಿ ಬರ್ತಿದ್ದೆ. ಇಂದೇನಿದು ನನ್ನ ಸೊಸಿ ಕಾವೇರಿ ಕೈ ಹಿಡಿದು ಬಂದಿಲ್ಲ, ಏನಿದು ಸಮಾಚಾರ?
ಇದೊಂದು ದೊಡ್ಡ ಕಥೆಯನ್ನ. ತೋಳದ ಬಾಯಲ್ಲಿ ಕುರಿ ಸಿಕ್ಕಂತಿತ್ತು ಇವಳ ಸ್ಥಿತಿ.
ಅಂದರೆ ಕಾಲೇಜಿಗೆ ಹೋಗಿಲ್ಲವೇ ಇವಳು?
ಕಾಲೇಜ್ ರಜೆ ಇದ್ದ ಕಾರಣ ವಾಯು ವಿಹಾರಕ್ಕೆ ಹೊರಟ ಸಮಯದಲ್ಲಿ ಕಾಮುಕರ ಕಣ್ಣಿಗೆ ಬಿದ್ದ ಇವಳ ಸ್ಥಿತಿ ಗಂಭೀರವಾಗಿತ್ತು. ಆ ಸಮಯಕ್ಕೆ ನಾನು ಅಲ್ಲಿಗೆ ಹೋಗಿ ಅವರನ್ನು ಒದ್ದು ಬುದ್ಧಿ ಗಳಿಸಿ ಈಗ ನಾನೇ ಇವಳ ಕೊರಳಿಗೆ ತಾಳಿ ಕಟ್ಟಿ ಸತಿ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿಗೆ ಬಂದಿದ್ದೇವೆ. ಇದಕ್ಕೆ ತಮ್ಮ
ಅಂದ್ರೆ ಏನಪ್ಪಾ, ನಮ್ಮ ಅನುಮತಿ ಕೇಳ್ತೇನು?
ಹೌದು ಅತ್ತಿಗೆ, ನಾವಿಬ್ಬರು ಮನಸ್ಸಾಕ್ಷಿಯಾಗಿ ಒಪ್ಪಿಕೊಂಡೇ ಈಗ ನಿಮ್ಮ ಒಪ್ಪಿಗೆ ಪಡೆಯಲು ಬಂದಿದ್ದೇವೆ.
ನಿನ್ನ ಮಾತಿನಲ್ಲಿ ನಿಜವಿದೆ, ಆದರೆ ಇವರನ್ನ ಸುಧಾಕರ್ನ ಒಪ್ಪಿಗೆ ಬೇಕಲ್ವಾ?
ಮಾವ, ಅದೆಲ್ಲವನ್ನು ನಾನು ನೋಡ್ಕೊಳ್ತೀನಿ.
ಹಾ, ಸಂತೋಷ. ಹಾಗಾದರೆ ನನ್ನದೊಂದು ಮಾತು ಕೇಳಿರಿ ಕಾವೇರಿ. ಈ ಪ್ರೀತಿ ಅನ್ನೋದು ಬಜಾರಿನಲ್ಲಿ ಸಿಗುವ ವಸ್ತು ಅಲ್ಲ, ಹೃದಯದಿಂದ ಸಿಗುವ ವಸ್ತು. ಪ್ರೀತಿ ಧರ್ಮವನ್ನು ಅನುಸರಿಸಿದರೆ ಮೋಹ ಅಧರ್ಮವನ್ನು ಅನುಸರಿಸುತ್ತದೆ. ಎಂಥ ಪ್ರೀತಿಯನ್ನು ಗಟ್ಟಿಗೊಳಿಸಿ ಕೆಟ್ಟ ಬಯಸುವ ಈ ಸಮಾಜದಲ್ಲಿ ದಿಟ್ಟ ಮಹಿಳೆ ನೀನಾಗಿ, ನನ್ನ ತಮ್ಮನ ಎದೆ ಕವಚ ನೀನಾಗಿ, ಅವನ ಗೆಲುವಿಗೆ ನಗುವಿನ ನಕ್ಷತ್ರ ನೀನಾಗಬೇಕು, ಗೊತ್ತಾ?
ಮಾವ, ಖಂಡಿತವಾಗ್ಲೂ ಈ ನಿಮ್ಮ ಮಾತನ್ನು ನಾನು ನಡೆಸ್ಕೊಡ್ತೀನಿ. ಈ ನಿಮ್ಮ ತಮ್ಮನ ಸತ್ಯವಾದ ಹೋರಾಟದಲ್ಲಿ ಅದೆಂತ ಕಷ್ಟಗಳು ಬಂದ್ರು ಎದೆಗೊಟ್ಟು ನಾನಿರ್ತೀನಿ. ಕಿತ್ತೂರು ರಾಣಿ ಚಮ್ಮಣ್ಣಂತೆ ಎದೆಗೊಟ್ಟು ನಾನಿರ್ತೀನಿ ಮಾವ.
ಒಬ್ಬರೇ ಕಾವೇರಿ, ಇಂದಿನಿಂದ ಸಾಗಲಿ ನಿಮ್ಮಿಬ್ಬರ ರಥದ ಸವಾರಿ. ಬನ್ನಿ, ಹಿಂದೆ ಮುಗಿಯಲಿ ನಿಮ್ಮ ಗಾಂಧರ್ವ ವಿವಾಹ. ಕಾವೇರಿ, ಮುತ್ತೈದೆ ಹೆಣ್ಣಾಗಿ ಅನೇಕ ಸತ್ವ ಪರೀಕ್ಷೆಯಲ್ಲಿ ಗೆದ್ದೆ ಗೆಲ್ಲುತ್ತೆ ಎಂಬ ವಿಶ್ವಾಸ ನನಗಿದೆ. ನಿನ್ನ ಗಂಡ ಹಳ್ಳಿ ಕಿಲಾಡಿಯು ಕೈ ಹಿಡಿದು ಕೂಡ ನನ್ನ ಮಂದಿಗೆ ಕೂಡಿ ಹಾಡಬಾ ಚಲುವೆ. ಬಾರಮ್ಮ
ಬಾರಮ್ಮ ಮಹಾಲಕ್ಷ್ಮಿ, ನಮ್ಮೊಂದಿಗೆ ಕೂಡಿ ಹಾಡು ಅಂತೆ ಬಾರಮ್ಮ.
ಹಾಡಲು.
ಕೂಡಿ ಬಾಳೋಣ ಎಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದು ಸೇರಿ ದುಡಿಯೋಣ. ದುಡಿಮೆ ಬಡತನ ಅಳಿಸಲು ಸಾಧನ, ದುಡಿಮೆ ಬಡತನ ಅಳಿಸಲು ಸಾಧನ.
ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದು ಸೇರಿ ದುಡಿಯೋಣ.
ರೋಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನು ಕೊಡುವುದಿಲ್ಲ. ವಿರಸ ವಿಷವು ಸುಳ್ಳಲ್ಲ.
ಎಂದು ಶಾಂತಿಯನ್ನು ನೀಡುವುದಿಲ್ಲ,
ಆಹಾ.
ಎಂದು ನೆಮ್ಮದಿಯನ್ನು ಕೊಡುವುದಿಲ್ಲ.
ಓಹೋ.
ಶಾಂತಿ ಸಹನೆ ನಮಗೆಲ್ಲ.
ಪ್ರೇಮದೆ ನೀನು ಎಲ್ಲ ಗೆಲ್ಲುವೆ, ಸರಸದಿ ಹರುಷವ ನೀ ಪಡೆವೆ, ಸರಸದಿ ಹರುಷವ ನೀ ಪಡೆವೆ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ನೆಲವ ನಂಬಿ ಬಾಳೋರು ನಾವುಗಳೆಲ್ಲ, ಮಳೆಯ ನಂಬಿ ಬದುಕೋರು ಹಿಂದಿಯೆಲ್ಲ. ಹಸಿರೇ ಉಸಿರು ನಮಗೆಲ್ಲ.
ನೆಲವ ನಂಬಿ ಬಾಳೋರು ನಾವುಗಳೆಲ್ಲ, ಹಸಿರ ನಂಬಿ ಬದುಕೋರು ನಾವುಗಳೆಲ್ಲ.
ಆಹಾ. ಓಹೋ.
ಹಸಿರೇ ಉಸಿರು ನಮಗೆಲ್ಲ.
ದುಡಿಮೆಗೆ ಫಲವ ಕಂಡೇ ಕಾಣುವೆ, ಬೆವರಿಗೆ ಬೆಲೆಯನ್ನು ನೀ ಪಡೆವೆ, ಬೆವರಿಗೆ ಬೆಲೆಯನ್ನು ನೀ ಪಡೆವೆ. ಲಾರ ಲಾಲ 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 ಲಾರ ಲಾಲ ಲಾ ಲಾರ ಲಾಲ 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 ಲಾರ ಲಾಲ ಲಾ ಲಾರ ಲಾಲ ಲಾಲ ಲಾ.
ಏನಮ್ಮ, ನೀನಾದ್ರೂ ಬಂದಿದ್ಯಾ? ನೀನಾದ್ರೂ ಸುಧಾರಿಸವ ನನ್ನ ಮೈದನ. ಬರೀ ನಾಸ್ತಾನಲ್ವೇ, ಬರೀ ನಾಸ್ತಿ ಅಲ್ಲೋ ನನ್ನ ರಾಜ, ಯಾವಾಗಾದ್ರೂ ಬಿಡ್ತೀಯ ಅದನ್ನ?
ರಾಮದೇವರ ಮನೆ ಅಂದ್ರೆ ಇದೇ ತಾನೇ?
ಹೌದು, ತಾವ್ಯಾರು ಬರಬೇಕು?
ನಾನ ಕಂದಾಯ ಇಲಾಖೆ ಇರುವ ಗ್ರಾಮ ಸಹಾಯಕ, ನನಗ ತಲಾಟೆ ಅಂತಾರ. ತಹಸೀಲ್ದಾರ್ ಆಫೀಸಿಂದ ನಿಮ್ಗೆ ಕಾಗದ ಬಂದಿದೆ, ತೆಗೆದುಕೊಳ್ಳಿ. ಹಾ, ಇಲ್ಲಿ ಒಂದು ಸಹಿ ಮಾಡಿರಿ.
ನಾನೇನು ಬರುವೇನು, ನಮಸ್ಕಾರ.
ಹಾ, ಬರಬೇಕು. ನಮಸ್ಕಾರ. ಸೀತಾ, ಕಾವೇರಿಯನ್ನು ಕರೆದುಕೊಂಡು ಸ್ವಲ್ಪ ಒಳಗ ನಡಿ.
ಆಯ್ತು ರೀ. ಬಾರಮ್ಮ ಕಾವೇರಿ, ದೇವರಿಗೆ ನಮಸ್ಕರಿಸುವಂತೆ.
ಯಾಕಣ್ಣ ಈ ಕಾಗದ ಬಂದ ತಕ್ಷಣ ಗಾಬರಿಗೊಂಡು ಅವ್ರನ್ನೇಕೆ ಒಳಗೆ ಕಳಿಸಿದೆ? ಏನು ಸಮಾಚಾರ?
ಬಜರಂಗಿ, ಲೆಕ್ಕಪತ್ರದ ವ್ಯವಹಾರದಲ್ಲಿ, ಅಣ್ಣ ತಮ್ಮರ ವೇದನೆಯಲ್ಲಿ, ಹಣದ ವ್ಯವಹಾರದಲ್ಲಿ, ಗುಪ್ತ ಸಮಾಲೋಚನೆಯಲ್ಲಿ ಅವರವರ ಸತಿಗಳು ಅಲ್ಲಿ ಇರಬಾರದು, ಅದಕ್ಕೆ ಒಳಗೆ ಕಳಿಸಿದೆ.
ಆಯ್ತಣ್ಣ, ನಿನ್ನ ಈ ಮಾತಿನಲ್ಲಿ ಅರ್ಥವಿರ್ತದೆ. ಎಲ್ಲಿ ಓದಿರಿದನ್ನು.
ಸಹೋದರ, ಮೋಸ ಮೋಸ.
ಯಾಕಣ್ಣ, ಯಾಕೆ ಮೋಸ? ಯಾರಿಂದ ಮೋಸ? ಏನಿದೆ ಈ ಕಾಗದದಲ್ಲಿ? ಬೇಗ ಹೇಳಣ್ಣ, ಹೇಳು. ಯಾವ ಅಧಿಕಾರಿ ಏನಾದರೂ ಜೀವ ಬೆದರಿಕೆ ಹಾಕಿರುವನೇ? ಎಲ್ಲ ಈ ನಿನ್ನ ರೈತವಾಣಿ ಸತ್ಯ ನುಡಿಗೆ ಯಾರಾದರೂ ಹೆದರಿಸಿ ಬೆದರಿಸಿರುವರೇ? ಇಲ್ಲ ಮೋಸದಿಂದ ಯಾರಾದರೂ ನಮ್ಮ ಆಸ್ತಿಯನ್ನು ಕಸಿದುಕೊಂಡಿರುವನೇ? ಬೇಗ ಹೇಳಣ್ಣ. ಆ ಅಧಮನನ್ನು ಅಲ್ಲಿಂದ ದರದರನೆ ಎಳೆದು ತಂದು ಈ ನಿನ್ನ ಪಾದದ ಮುಂದೆನೆ ಕಡಿದು ಹಾಕ್ತೇನೆ. ಬೇಗ ಹೇಳು.
ಅದೇ ನಡೆದಿದೆ ಸಹೋದರ. ಅರಣ್ಯ ಭೂಮಿ ಸಾಕಷ್ಟಿದ್ದರು ಅದನ್ನು ಕೈ ಬಿಟ್ಟು ಸರ್ಕಾರ ನಮ್ಮ ಹೊಲವನ್ನೇ ಸೂಚಿಸಿ ಬಿಟ್ಟಿದೆ.
ಸಮಾಧಾನ ತಂದುಕೊಳ್ಳಲ್ಲ, ನೀನು ಸಮಾಧಾನ ತಂದುಕೋ. ಇದರ ಪ್ರತಿಕಾರ ತೀರಿಸಲು ನಾನಿದ್ದೇನೆ. ಅಂದು ತೋರಿಸಿದ ಸರ್ಕಾರಿ ಜಾಗ ಬಿಟ್ಟು ಎಂದು ನಮ್ಮ ಹೊಲಾನೇ ಬೇಕೆಂದು ಯಾರೋ ಚಾಡ ಹೇಳಿ ಭರಿಸಿರುವ ಅವನ್ಯಾರೇ ಆಗಿರಲಿ, ಅವನ ರಕ್ತವನ್ನೇ ಓಕುಳಿ ಆಡಿಬಿಡುತ್ತೇನೆ.
ಆತುರದಲ್ಲಿ ಅವಶ್ಯಕ್ಕೆ ಒಳಗಾಗಬೇಡ ಸಹೋದರ, ಸಮಾಧಾನ ತಂದುಕೋ.
ಆಸ್ತಿಯನ್ನೇ ಕಳೆದುಕೊಂಡ ಅಲೆಮಾರಿಗಳಾಗಿ ಅಲೆದಾಡುವುದೆಂದರೆ ಇನ್ನೆಲ್ಲಿ ಸಮಾಧಾನ? ಈ ಸರ್ಕಾರದ ಹಿಂದೆ ಯಾರ್ದೋ ಕೈವಾಡವಿದೆ. ಈ ಸತ್ಯದ ಸತ್ವ ಪರೀಕ್ಷೆ ನಾನೇ ಜಿಲ್ಲಾಧಿಕಾರಿಗಳೊಂದಿಗೆ ಬಹಿರಂಗಪಡಿಸಿ ನಿತ್ಯ ಹೋರಾಟ ಮಾಡ್ತೇನೆ. ಅಕಸ್ಮಾತ್ ಆ ಬೆಟ್ಟಪ್ಪನ ಹೆಸರು ಕೇಳಿ ಬಂದರೆ ಹಸಿದ ಹೆಬ್ಬುಲಿ ನಾನಾಗಿ ಆ ಕೊಬ್ಬೇರಿದ ಕೋಣಾನ ಓಡಾಡಿಸಿ ಕೈತೇನೆ ಅಲ್ಲ. ನಾನಾಗ ಅಪ್ಪಣೆ ಕೊಡು ಆ ಜಿಲ್ಲಾಧಿಕಾರಿಗಳೊಂದಿಗೆ ಸಮಾಲೋಚಿಸಲು.
ಅದೆಲ್ಲ ನಿನಗ ತಿಳಿಯೋದಿಲ್ಲ, ಸಮಾಧಾನ ಆಗಿ ಒಳಗೆ ಬಾ, ಅದಕ್ಕೆ ನಾನಿದ್ದೇನೆ.